Hi friends, welcome back to Dream Day channel. ನಾನು ಶ್ವೇತಾ ಉಪ್ಪಿನಂಗಡಿ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತು ಇವತ್ತು ನಾಗರ ಪಂಚಮಿ ದಿನ ಆದ್ದರಿಂದ ಎಲ್ಲರಿಗೂ ನಾನು ವಿಶ್ ಮಾಡ್ತಿದ್ದೇನೆ, ಹ್ಯಾಪಿ ನಾಗರ ಪಂಚಮಿಯ ದಿನದ ಶುಭಾಶಯಗಳು. ನಾನಿವತ್ತು ಅರಿಶಿನ ಎಲೆ ಕಡುಬು ಮಾಡ್ತಿದ್ದೇನೆ. ಅದಕ್ಕೆ ಸ್ವಲ್ಪ ಬೆಳ್ತಿಗೆ ಅಕ್ಕಿ ಮತ್ತು ರೇಷನ್ ಅಕ್ಕಿ ತಗೊಂಡಿದ್ದೇನೆ. ಅದನ್ನು ಚೆಂದ ವಾಶ್ ಮಾಡಿ ನೆನೆಸಿ ಇಡುವ. ಹಾಗೆ ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಬೆಲ್ಲವನ್ನು ತಗೊಂಡಿದ್ದೇನೆ. ನಿಮಗೆ ಬೇಕಾದರೆ ಅದಕ್ಕೆ ಏಲಕ್ಕಿ ಹಾಗೆ ಎಳ್ಳನ್ನು ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಏನೂ ಆ್ಯಡ್ ಮಾಡ್ತಿಲ್ಲ, ಸಿಂಪ್ಲಾಗಿ ಮಾಡ್ತಿದ್ದೇನೆ. ಹಾಗೆ ಸ್ವಲ್ಪ ಅರಶಿನ ನೋಡಿ ಎಲೆ ತಗೊಂಡಿದ್ದೇನೆ. ನಮ್ಮ ಮನೆಯಲ್ಲಿ ಇಲ್ಲ, ನಾನು ಚಿಕ್ಕಪ್ಪನವರ ಮನೆಯಿಂದ ತಂದು ಇಟ್ಕೊಂಡಿದ್ದೇನೆ. ಚೆಂದ ಮಾಡಿ ವಾಶ್ ಮಾಡಿಡುವ. ಅಕ್ಕಿಯನ್ನು ಚೆಂದ ರುಬ್ಬಿಕೊಳ್ಳುವ. ಹಾಗೆ ಸ್ವಲ್ಪ ಉಪ್ಪನ್ನು ಸಹ ಆ್ಯಡ್ ಮಾಡಿ ರುಬ್ಬಿಕೊಳ್ಳುವ. ನೋಡಿ, ರುಬ್ಬಿ ಆಗ್ತಾ ಬಂತು. ಅನ್ನ ಅನಂತರ ನೋಡಿ ಎಲೆಯನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಹಿಟ್ಟನ್ನು, ರುಬ್ಬಿದ ಹಿಟ್ಟನ್ನು ಎಲೆಗೆ ಹೀಗೆ ನಾನು ಇಲ್ಲಿ ಚಮಚದ ಮೂಲಕ ಹಾಕ್ತಾ ಇದ್ದೇನೆ. ಯಾಕೆಂದರೆ ಅದು ಸ್ವಲ್ಪ ತೆಳುವಾಗಿದೆ. ನಾವು ನೀರು ಜಾಸ್ತಿ ಹಾಕಬಾರ್ದು, ನೀರು ಜಾಸ್ತಿ ಹಾಕಿದರೆ ತೆಳುವಾಗ್ತದೆ. ಮತ್ತು ನಾವಿಲ್ಲಿ ಮಿಕ್ಸ್ ಮಾಡಿದ ಬೆಲ್ಲವನ್ನು ಮತ್ತು ಕಾಯಿ ತುರಿಯನ್ನು ಮಧ್ಯಕ್ಕೆ ಆ್ಯಡ್ ಮಾಡಿಬಿಟ್ಟು ನೋಡಿ ಹೀಗೆ ಮಡಚಬೇಕು. ಮಡಚಿಬಿಟ್ಟು ಹಾಗೆ ಇಡಬೇಕು. ಕೆಲವರು ಮಡಚುವುದಿಲ್ಲ, ಹಾಗೆ ನೇರ ಇಡ್ತಾರೆ ಎರಡು ಎಲೆಯನ್ನು. ನಾನಿಲ್ಲಿ ಮಡಚಿ ಇಡ್ತಾ ಇದ್ದೇನೆ. ಹಾಗೆ ನೋಡಿ ಮಾಡಿ ಆಯಿತು. ಇನ್ನು ನಾವು ಹಳ್ಳಿಯ ಥರ ಇದು ಒಲೆ ಹೊತ್ತಿಸಿ ಇಡ್ಲಿಯ ಕರವನ್ನು ಇಟ್ಟಿದ್ದೇನೆ. ನೋಡಿ, ಅದನ್ನು ಇಟ್ಟಾಯಿತು, ಸ್ವಲ್ಪ ಮಾಡಿದ್ದು ನಾನು. ಹಾಗೆ ಫ್ರೆಂಡ್ಸ್, ಮುಚ್ಚಳ ಇಡುವ, ಚೆಂದ ಮಾಡಿ ಬೇಯಲಿ. ನೋಡಿ, ಬೆಂದಾಯಿತು. ಈಗ ನೋಡಿ ಎಷ್ಟು ಚೆಂದ ಬಂದಿದೆ ಅಲ್ವಾ, ತುಂಬ ಚೆಂದ ಆಗ್ತದೆ, ಟೇಸ್ಟ್ ಆಗಿದೆ. ನೋಡಿ, ಚೆಂದಾಗಿ ಎದ್ದೇಳ್ತದೆ, ಎಷ್ಟು ಚೆಂದ ಹೀಗೆ ಎದ್ದೇಳಬೇಕು. ಹಾಗೆ ವಿಡಿಯೋ ವಾಚ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇನ್ನು ನಾವು ನೆಕ್ಸ್ಟ್ ಬ್ಲಾಗಲ್ಲಿ ಮೀಟ್ ಮಾಡುವ friends. Thank you so much.